Hello everyone, welcome to Anushruthi Art Zone. ನಿಮ್ಮ ಮನೆಗಳಲ್ಲೂ ಕುಕ್ಕರ್ ಬಳಸ್ತೀರಿ ಅಲ್ವಾ? ಕುಕ್ಕರ್ ಬಳಸ್ತೀರಾ ಅಂದಮೇಲೆ ಅದರಲ್ಲಿ ಗ್ಯಾಸ್ಕೆಟ್ ಕೂಡ ಉಪಯೋಗಿಸ್ತಾನೆ ಇರ್ತೀರಾ. ಇದನ್ನು ಪ್ರತಿದಿನ ಒಂದು ಸಲ ಅಲ್ಲ, ಹಲವಾರು ಬಾರಿ ಬಳಸ್ತಾ ಇರ್ತೀವಿ ಅಲ್ವಾ? ಹಾಗಾಗಿ ಇದು ತುಂಬ ದಿನಗಳವರೆಗೆ ಬಾಳಿಕೆ ಬರಲಿ ಅಂತ ಈ ಗ್ಯಾಸ್ಕೆಟನ್ನು ಈ ರೀತಿ ಕೈಯಿಂದ ಜಗ್ಗಿ ಜಗ್ಗಿ ಅದರಲ್ಲಿರುವ ಸ್ಟಿಫ್ನೆಸ್ನ ಉಳಿಸೋದಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಈ ರೀತಿ ಫ್ರೀಝರ್ನಲ್ಲಿ ಇಡೋದ್ರಿಂದ ಕೂಡ ಗ್ಯಾಸ್ಕೆಟ್ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಇನ್ನೂ ಒಂದು ಉಪಾಯ ಅಂದರೆ ಉಪಯೋಗಿಸಿದ ನಂತರ ಗ್ಯಾಸ್ಕೆಟನ್ನು ಈ ರೀತಿ ಒಂದು ದೊಡ್ಡ ಪರಾತ ಅಥವಾ ಪಾತ್ರೆಯಲ್ಲಿ ತಣ್ಣನೆಯ ನೀರಿನಲ್ಲಿ ಹಾಕಿಡಬೇಕು. ಜೊತೆಯಲ್ಲಿ ಒಂದೆರಡು ಐಸ್ ಕ್ಯೂಬ್ಸ್ ಹಾಕಿದರೆ ಇನ್ನೂ ಒಳ್ಳೆಯದು. ಇಷ್ಟೆಲ್ಲ ಉಪಾಯ ಮಾಡಿದ ನಂತರವೂ ಹಲವು ತಿಂಗಳು ಉಪಯೋಗಿಸಿದ ಮೇಲೆ ಗ್ಯಾಸ್ಕೆಟ್ ಹಾಳಾಗೇ ಆಗುತ್ತೆ ಅಲ್ವಾ? ಆಗ ಇದನ್ನು ಸುಮ್ಮನೆ ಬಿಸಾಕೋದ್ಕಿಂತ ಏನು ಮಾಡಬಹುದು ಅಂತ ಬನ್ನಿ ತೋರಿಸ್ತೀನಿ. ನೋಡಿ, ಪ್ರತಿದಿನ ಈ ರೀತಿ ಬಟ್ಟೆ ಕ್ಲಿಪ್ಗಳನ್ನು ಉಪಯೋಗಿಸ್ತಾ ಇರ್ತೀವಿ ಅಲ್ವಾ, ಬಟ್ಟೆ ಒಣಗಿಸೋದಕ್ಕೆ ಅಂತ. ಒಣಗಿದ ಬಟ್ಟೆಗಳನ್ನು ತೆಗೆದ ನಂತರ ಕ್ಲಿಪ್ಗಳನ್ನು ಅಲ್ಲಿ ಇಲ್ಲಿ ಇಟ್ಟುಬಿಡ್ತೀವಿ. ಮತ್ತೆ ನಾಳೆ ಒಣಗಿ ಹಾಕುವಾಗ ಹುಡುಕಾಡೋಗಾಗತ್ತೆ. ಹಾಗಾಗದೇ ಇರಬೇಕು ಅಂದರೆ ನೀವು ನೋಡಿ ಎಲ್ಲ ಕ್ಲಿಪ್ಗಳನ್ನು ಈ ರೀತಿ ಹಳೆಯದಾಗಿರುವ ವೇಸ್ಟ್ ಅಂತ ಬಿಸಾಕುವ ಒಂದು ಗ್ಯಾಸ್ಕೆಟ್ಗೆ ಹಾಕಿಬಿಟ್ಟು ಬಟ್ಟೆ ಒಣಗಾಕುವಂತಹ ಹಗ್ಗದ ಹತ್ರನೇ ನೀವು ನೇತು ಹಾಕಬಹುದು. ನೀವು ಟೆರೆಸ್ ಮೇಲೆ ಬಟ್ಟೆ ಒಣಗಾಕ್ತಾ ಇದ್ದರೆ ನೋಡಿ, ಕ್ಲಿಪ್ಗಳನ್ನು ಮನೆಯಲ್ಲೇ ಮರೆತು ಹೋಗಿಬಿಟ್ರೆ ಅದನ್ನು ತರೋದಕ್ಕೆ ಅಂತ ಮತ್ತೆ ಮೇಲೆ ಹತ್ತಿ ಇಳಿದು ಮಾಡಬೇಕಾಗತ್ತೆ. ಅದ್ರ ಬದಲಿಗೆ ನೀವು ಇದನ್ನು ಬಟ್ಟೆ ಒಣಗಾಕುವಂತಹ ಹಗ್ಗದಲ್ಲೇ ನೇತು ಹಾಕಿಬಿಟ್ರೆ ಪ್ರತಿದಿನ ಈಸಿಯಾಗಿ ಕ್ಲಿಪ್ಗಳನ್ನು ಬಳಸಬಹುದು. ಹೀಗೆ ಇಡೋದ್ರಿಂದ ಒಂದು ಕ್ಲಿಪ್ ಕೂಡ ಕಳೆದು ಹೋಗೋದಿಲ್ಲ. ಇನ್ನು ನೋಡಿ, ಅಡುಗೆ ಮನೆಯಲ್ಲಿ ಅಥವಾ ಸಿಂಕ್ ಹತ್ರ ಒಂದು ಪುಷ್ಪಿನ್ ಹಾಕಿ ಅದಕ್ಕೆ ನೀವು ಈ ಗ್ಯಾಸ್ಕೆಟ್ನ ಸಿಗಿಸ್ಬಿಟ್ಟು ಅದರಲ್ಲಿ ಕೈ ಒರೆಸ್ಕೊಳ್ಳೋದಕ್ಕೆ ಅಂತ ಈ ತರಹ ನ್ಯಾಪ್ಕಿನ್ನನ್ನು ನೇತು ಹಾಕಬಹುದು. ಅಡುಗೆ ಮನೆಯಲ್ಲಿ ಕೆಲಸ ಆದ ನಂತರ ಕೈ ತೊಳೆದ ಮೇಲೆ ಕೈಯನ್ನು ನಮ್ಮ ಬಟ್ಟೆಗೆ ಒರೆಸ್ಕೊಳೋದ್ಕಿಂತ ನೋಡಿ ಈ ರೀತಿ ಒಂದು ನ್ಯಾಪ್ಕಿನ್ನನ್ನು ಇಟ್ಕೊಂಡ್ಬಿಟ್ರೆ ಕೈ ಒರೆಸ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ, ನಮ್ಮ ಬಟ್ಟೆಗಳು ಕೂಡ ಗಲೀಜಾಗೋದಿಲ್ಲ. ಹಾಗೆಯೇ ಸಿಂಕ್ ಹತ್ರ ಕೈ ಒರೆಸ್ಕೊಳ್ಳೋದಕ್ಕೆ ಅಂತ ಟವೆಲ್ನ ಹಾಕೋಕೆ ಒಂದು ಮೆಟಲ್ ರಿಂಗನ್ನು ಬಳಸ್ತೀವಿ ಅಲ್ವಾ, ಅದ್ರ ಬದಲಿಗೆ ನೋಡಿ ನೀವು ಹಳೆಯದಾದ ಗ್ಯಾಸ್ಕೆಟನ್ನೇ ರಿಂಗ್ ರೀತಿ ಬಳಸಬಹುದು.
ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾದ ಬಳೆಗಳು ಇದ್ದೇ ಇರುತ್ತೆ ಅಲ್ವಾ? ಬಣ್ಣ ಮಾಸೋಗಿರುತ್ತೆ ಅಥವಾ ಸ್ವಲ್ಪ ಡೊಂಕಾಗಿರುತ್ತೆ, ಹಾಕ್ಕೊಳ್ಳೋಕ್ಕೆ ಬೇಡ ಆಗಿರುತ್ತೆ. ಇಂಥ ಬಳೆಗಳನ್ನು ಹಾಗೇನೆ ಬಿಸಾಕೋ ಬದಲಿಗೆ ನಾನಿವತ್ತು ನಿಮಗೊಂದು ಒಳ್ಳೆ ಐಡಿಯಾಗಳನ್ನು ತೋರಿಸ್ತೀನಿ. ನಾನಿಲ್ಲಿ ಹಳೆಯದಾದ ಮೆಟಲ್ ಬಳೆಗಳನ್ನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪವೇ ಡೊಂಕಾಗಿ ಹೋಗಿದೆ. ಅದನ್ನಿಲ್ಲಿ ನಾನು ಪೂರ್ತಿಯಾಗಿ ಒತ್ತಿ ಉದ್ದ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಳೆನ ಈ ತರಹ ಪೂರ್ತಿಯಾಗಿ ಉದ್ದವಾಗಿ ಮಾಡ್ಕೊಂಡ್ಬಿಟ್ಟು ಆ ನಂತರ ಎಸ್ ಶೇಪ್ನಲ್ಲಿ ಇದನ್ನು ಬೆಂಡ್ ಮಾಡಬೇಕು. ಸಾಮಾನ್ಯವಾಗಿ ಇದು ಕೈನಲ್ಲೇ ಮಾಡೋದಕ್ಕೆ ಆಗತ್ತೆ. ಹಾಗಿದ್ದು ನಿಮಗೆ ಕೈನಲ್ಲಿ ಸರಿಯಾಗಿ ಬೆಂಡ್ ಆಗಲಿಲ್ಲ ಅಂದರೆ ನೀವು ಕಟಿಂಗ್ ಪ್ಲೇಯರನ್ನು ಬಳಸಬಹುದು. ಇದರಿಂದ ಅಂತೂ ತುಂಬಾ ಸುಲಭವಾಗಿ ಬಳೆಗಳು ಬೆಂಡಾಗುತ್ತೆ. ನೋಡಿ, ಇಲ್ಲಿ ಎಸ್ ಆಕಾರದಲ್ಲಿ ಬಳೆನ ಬೆಂಡ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಬಳೆಗಳನ್ನು ಬೆಂಡ್ ಮಾಡಬೇಕು. ನಾನಿಲ್ಲಿ ಕೇವಲ 4 ಬಳೆಗಳನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಬಳೆಗಳನ್ನು ಉಪಯೋಗಿಸಬಹುದು. ನೋಡಿ, ಪ್ರತಿಯೊಂದು ಬಳೆನನ್ನು ಈ ರೀತಿ ಒತ್ತಿ ಸ್ಟ್ರೇಟ್ ಮಾಡಿ ಆ ನಂತರ ಅದನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಳ್ಳಿ. ಕಟಿಂಗ್ ಪ್ಲೇಯರಿಂದ ಅಂತೂ ತುಂಬಾ ಸುಲಭವಾಗಿ ಆಗೋಗುತ್ತೆ. ನೋಡಿ, ಈ ತರಹ ಎಸ್ ಆಕಾರದಲ್ಲಿ ಮಾಡ್ಕೊಂಡಿರುವಂತಹ ಬಳೆಗಳನ್ನು ನಾವು ಹಳೆಯದಾದ ಒಂದು ಗ್ಯಾಸ್ಕೆಟ್ಗೆ ಈ ರೀತಿಯಾಗಿ ಸಿಗಿಸ್ಕೋಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ಕರೆಕ್ಟಾಗಿ ನಿಮಗೆ ಗೊತ್ತಾಗ್ತಾ ಇದೆ. ಒಂದು ಸೈಡಿನ ಬೆಂಡ್ ಆಗಿರುತ್ತಲ್ವ, ಅದನ್ನು ನೀವು ಗ್ಯಾಸ್ಕೆಟ್ ಒಳಗೆ ಸೇರಿಸ್ಕೊಂಡ್ಬಿಡಿ. ಇದೇ ರೀತಿ ನಿಮಗೆ ಎಷ್ಟು ಬಳೆ ಬೇಕೋ ಅಷ್ಟನ್ನು ನೀವಿಲ್ಲಿ ಬಳಸಬಹುದು. ನೋಡಿ, ಹೇಗೆ ಸಿಗಿಸ್ಬೇಕು ಅಂತ ನಿಮಗೆ ಗೊತ್ತಾಯಿತು ಅನ್ಕೋತೀನಿ. ಈ ರೀತಿ ಬಳೆಗಳನ್ನು ಸಿಗಿಸಿದ ನಂತರ ಇದನ್ನು ನೀವು ಒಂದು ಗೋಡೆನಲ್ಲಿ ನೋಡಿ ಪುಷ್ಪಿನ್ನನ್ನು ಹಾಕಿಬಿಟ್ಟು ಈ ರೀತಿ ಗ್ಯಾಸ್ಕೆಟನ್ನು ಅದರ ಮೇಲೆ ನೇತು ಹಾಕಿ. ಈಗ ಇದರಲ್ಲಿ ಸಿಗಿಸ್ಕೊಂಡಿರುವಂತಹ ಬಳೆಗಳಲ್ಲಿ ನಾವು ಚಾಕು ಆಗಿರಬಹುದು, ಚಮಚ ಆಗಿರಬಹುದು, ಸೌಟು ಅಥವಾ ಕೊಬ್ಬರಿ ತುರಿಯೋದು, ಸಿಪ್ಪೆ ಎರಿಯೋದು ಇಂಥದನ್ನೆಲ್ಲ ಇದರಲ್ಲಿ ನೇತು ಹಾಕಬಹುದು. ಇವುಗಳು ಪಾತ್ರೆ ಸ್ಟ್ಯಾಂಡ್ನಲ್ಲಿ ಬೇಗನೆ ಸಿಗೋದಿಲ್ಲ ಅಲ್ವಾ, ಅದರ ಬದಲಿಗೆ ಈ ರೀತಿ ಇಟ್ಕೊಂಡ್ಬಿಟ್ರೆ ನೋಡಿ ಫಟಾಫಟ್ ಅಂತ ಅಡುಗೆ ಕೆಲಸ ಆಗೋಗ್ಬಿಡುತ್ತೆ. ನಿಮ್ಮೆಲ್ಲರಿಗೂ ಈ ಐಡಿಯಾ ಇಷ್ಟ ಆಯಿತು ಅಲ್ವಾ? ಹಳೆಯ ಗ್ಯಾಸ್ಕೆಟ್ ಬೇಡ ಅಂತ ಬಿಸಾಕೋ ಬದಲಿಗೆ ನೋಡಿ ಎಷ್ಟೊಂದು ಉಪಯೋಗ ಇದೆ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.